ಸ್ವಾಗತ ಭಾಷಣ ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ welcome speech ಕನ್ನಡದಲ್ಲಿ ಕನ್ನಡ ರಾಜ್ಯೋತ್ಸವಕ್ಕಾಗಿ. ಮಾನ್ಯ ಶಾಲಾ ನಿರ್ದೇಶಕರಿಗೆ, ಗೌರವಾನ್ವಿತ ಪ್ರಾಂಶುಪಾಲರಿಗೆ, ಮುಖ್ಯ ಶಿಕ್ಷಕರಿಗೆ, ಪ್ರಾಂಶುಪಾಲರಿಗೆ ಅಥವಾ ಮುಖ್ಯ ಶಿಕ್ಷಕರಿಗೆ ಅಂತ ಹಾಕೊಳ್ಳಿ. ಇಲ್ಲಿ ಯಾರು ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಪ್ರಾಂಶುಪಾಲರಿದ್ರೆ ಪ್ರಾಂಶುಪಾಲರನ್ನ ಹಾಕೊಳ್ಳಿ, ನಿರ್ದೇಶಕರಿದ್ರೆ ನಿರ್ದೇಶಕರನ್ನ ಹಾಕೊಳ್ಳಿ. ಹಾಗೆ ಆ, ನಿಮ್ಮ ಶಾಲೆಯ ಮುಖ್ಯ ಅತಿಥಿಗಳು ಅಥವಾ ಆಡಳಿತ ಮಂಡಳಿಯವರಿದ್ರೆ ಅವರ ಒಂದು ನೇಮನ ಇಲ್ಲಿ ಹಾಕೊಳ್ಳಿ, ಅವರ ಒಂದು ಅಡ್ರೆಸ್ ಮಾಡುವಂತಹ ವಿಷಯವನ್ನ ಇಲ್ಲಿ ಹಾಕೊಳ್ಳಿ. ಮಾನ್ಯ ಶಾಲಾ ನಿರ್ದೇಶಕರಿಗೆ, ಗೌರವಾನ್ವಿತ ಪ್ರಾಂಶುಪಾಲರಿಗೆ ಅಥವಾ ಮುಖ್ಯ ಶಿಕ್ಷಕರಿಗೆ, ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತು ಎಲ್ಲಾ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ನಮನಗಳು ಮತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ತುಂಬಾ ಸಂತೋಷದಿಂದ ಆಚರಿಸುತ್ತಿದ್ದೇವೆ. ನವೆಂಬರ್ ಒಂದು ಕನ್ನಡ ಹುಟ್ಟಿದ ದಿನ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ದಿನ. ನಮ್ಮ ಕನ್ನಡ ನಾಡು ತುಂಬಾ ಸುಂದರ ನಾಡು. ನಮ್ಮ ನಾಡಿನ ಕಲೆ, ಸಂಸ್ಕೃತಿ, ಸಾಹಿತ್ಯ ಮತ್ತು ಸಂಗೀತ ಎಲ್ಲವೂ ತುಂಬಾ ಶ್ರೀಮಂತವಾದದ್ದು. ನಾವೆಲ್ಲರೂ ಕನ್ನಡ ನಾಡಿನ ಪರಂಪರೆಯನ್ನ ಗೌರವಿಸಿ, ಪ್ರೀತಿಸಿ, ಉಳಿಸಿ ಬೆಳೆಸೋಣ. ಈ ವಿಶೇಷ ದಿನಕ್ಕೆ ಬಂದಿರುವ ಎಲ್ಲ ಶಿಕ್ಷಕರಿಗೂ, ಅತಿಥಿಗಳಿಗೂ, ನಿರ್ದೇಶಕರಿಗೂ ಮತ್ತು ಪ್ರಾಂಶುಪಾಲರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.